ಹಾಯ್, ಹಲೋ, ನಮಸ್ತೆ friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ನೋಡ್ರಿ. ಇವತ್ತು ಮಾರ್ನಿಂಗ್ ಎದ್ದು ಕೂಡಲೇ ನಾನು ಫುಲ್ ಫ್ರೆಶ್ ಆಗಿ ನಾನು ಲ್ಯಾಬಿಗೆ ಹೋಗಬೇಕು ಇನ್ನಂತಂದು ಪ್ರಾಕ್ಟೀಸಿಗೆ ಹೋಗಾಕಂತಂದು ನಾ ಮೊನ್ನೆನ ಕೇಳಿ ಬಂದಿದ್ದೆ. ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ. ಇನ್ನು ಸ್ವಲ್ಪ ಖುಷಿನ ಇವ್ರು ಕರ್ಕೋತಾರಲ್ಲ, ಹೀಗಾಗಿ ಸ್ವಲ್ಪ ಟೈಮ್ ಉಳಿತೈತಿ. ನಾನು ಒಂದು 4 ಅವರ್ 5 ಅವರ್ ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ಕೇಳಿ ಬಂದಿದ್ದೆ. ಅವ್ರು ಓಕೆ ಅಂತ ಹೇಳಿದ್ರು. ಇವಾಗ ಹೋಗಾಕಂತಂದು ರೆಡಿ ಆಗೇನಿ. ಹೊರಗೆ ನೋಡಿದ್ರೆ ಪೂರ್ತಿಯಾಗಿ ಮಳೆ ಬರಾತೈತಿ. ಇವತ್ತಂತೂ ಫುಲ್ ಮಳೆ ಬರಾತಿತ್ತು. ಮಾರ್ನಿಂಗ್ ಮಾರ್ನಿಂಗ ಮಳೆ ಸ್ಟಾರ್ಟ್ ಆಗೈತಿ ನೋಡ್ರಿ ಇಲ್ಲಿ ಫ್ರೆಂಡ್ಸ್. ಹಂಗೆ ಬಿಟ್ಟು ಫಸ್ಟ್ ದಿನಾನ ಬಿಟ್ಟರೆ ಮತ್ತು ಆಮೇಲೆ ಚಲೋ ಅನ್ಸಂಗಿಲ್ಲ ಅಂದ್ಕೊಂಡು ನಮ್ಮ ಹಸ್ಬೆಂಡ ಬೇಡ ಹೋಗಿ ಬರೋಣ ಬಾ ಅಂತಂದು ಕರ್ಕೊಂಡು ಹೋದ್ರೆ ನೋಡ್ರಿ, ಈ ಗಾಡಿ ಒಳಗನ ಛತ್ರಿ ಹಿಡ್ಕೊಂಡು ಹೋಗಾತಿದ್ದೆ ನಾನು. ಮನೆ ಒಳಗೆ ಸ್ವಲ್ಪ ಕುಂತು ಕುಂತು ಮೈಂಡ್ ಅಂತರೂ ಫುಲ್ ಒಂಥರ ಅನಿಸ್ಬಿಟ್ಟಿರ್ತೈತಿ. ಹೀಗಾಗಿ ಹೊರಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಂಗೂ ಆಯಿತು. ನಾನು ಇಷ್ಟು ದಿನಾನು ಮನೆಯೊಳಗೆ ಕುಂತಿದ್ದಕ್ಕೆ ಇವಾಗ ಪ್ರಾಕ್ಟೀಸ್ ಮಾಡಕ್ಕೆ ಹೋಗ್ಬೇಕಂತ ಹೋದೆ ನೋಡಿರಿ. ಇವಾಗ ಲ್ಯಾಬಿಗೆ ಬಂದೆ ನಾನು. ಅಲ್ಲೇ ನಮ್ಮ ಹಾಸ್ಪಿಟಲ್ ಒಳಗೆ ಸ್ವಲ್ಪ ಕಡಿಮೆ ಕಡಿಮೆ ಇದ್ದು ಇವೆಲ್ಲ ಮಷೀನ್ಸ್. ಇಲ್ಲಿ ಅಂತೂ ಪೂರ್ತಿ ಆಲ್ ಎಲ್ಲ ಯಾವ್ಯಾವ ಥರ ಮಷೀನ್ ಬರ್ತಾವೆ ಎಲ್ಲ ಮಷೀನ್ಸು ಇದ್ದು ಇಲ್ಲೇ. ನನಗಂತೂ ಕಲ್ಕೊಳಕ್ಕಂತೂ ಪೂರ್ತಿಯಾಗಿ ಎಲ್ಲ ಮಷೀನ್ ಸಿಕ್ಕು ಇಲ್ಲಿ. ಫುಲ್ ಖುಷಿ ಆಯಿತು ನನಗೆ ನೋಡಿರಿ. ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡೆ. ಅಲ್ಲಿ ಕರೆಕ್ಟಾಗಿ ನಾನು ಅಷ್ಟು ವೀಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ನಾನು ಅಲ್ಲಿ ಪ್ರಾಕ್ಟೀಸಿಗೆ ಅಂತ ಹೋಗಿದ್ದೆ. ಅದ್ರ ಕಡೆ ಕಾನ್ಸಂಟ್ರೇಷನ್ ಇತ್ತು ನನಗೆ. ಹಿಂಗಾಗಿ ನಾನು ವೀಡಿಯೋ ಮಾಡೋಕೆ ಹೋಗಲಿಲ್ಲ ನೋಡಿರಿ. ಇವಾಗ ಮುಗಿಸ್ಕೊಂಡು ಮನೆಗೆ ಹೊಂಟೇನಿ. ಖುಷಿ ಏನು ಮಾಡತ್ತಾಳ ಅನ್ನೋದು ನನಗೆ ಮೊದಲು ತಲೆ ಒಳಗೆ ಇತ್ತದ. ಅದು ಹಿಂಗಾಗಿ ನಾನು ಖುಷಿ ಏನು ಮಾಡತ್ತಿದ್ಲು ಅಂತಂದು ಅವಾಗ ಅಷ್ಟೊತ್ತನ ಬಿಟ್ಟು ಹೋಗ್ಬೇಕಂತ ಮಾಡಿದ್ದೆ. ಆದ್ರೆ ಅವ್ರ ಪಪ್ಪ ಇಲ್ಲ, ಆಕೆ ಆರಾಮಾಗಿ ಆಟ ಆಡತ್ತಾಳ, ಇನ್ನೊಂದು 2 ಅವರ್ ಬಿಟ್ಟು ನಾ ಕರ್ಕೊಂಡು ಬರಾಕೆ ಬರ್ತೀನಿ ಅಂತ ಹೇಳಿದ್ರು ನೋಡ್ರಿ. ಇಲ್ಲಿ ಹೋಗ್ಬೇಕಾದ್ರೆ ಮನೆ ಒಳಗೆ ಅವ್ರು ಒಂದಿಷ್ಟೇ ಒಂದಿಬ್ರು ಹುಡುಗರು ಇದ್ರಲ್ಲ ನಮ್ಮ ತಂಗಿಗಳದು, ಅವ್ರಿಗೆ ಏನಾರ ತೊಗೊಂಡು ಹೋದ್ರೆ ಆತು ಅಂದ್ಕೊಂಡು ಬೇಕ್ರಿಗೆ ಬಂದೆ ನಾನು ನೋಡ್ರಿ. ಅವರಿಗೆ ಎಗ್ ಪಪ್ಪ ಮತ್ತು ಆಕಿ ಖುಷಿ ಗಾಟೆ ತಿಂತಿರ್ತಾಳೆ ಆಕಿಗೆ, ಮತ್ತು ಇವ್ರು ನಮ್ಮ ಹಸ್ಬೆಂಡ್ ಹನಿ ಕೇಕ್ ತಿಂತಾರೆ, ಅವ್ರಿಗೆ ತೊಗೊಂಡು ಮನೆಗೆ ನಾವು ಬಂದೀವಿ. ಖುಷಿಗೆ ಏನು ಮಾಡತ್ತಾಳ ಅನ್ನೋದು ನೋಡ್ಬೇಕಂತಂದ್ರೆ ಆಕೆ ನಾ ಬರೋ ಅಷ್ಟೊತ್ತಿಗೆ ಮಲ್ಕೊಂಬಿಟ್ಟಿದ್ಲು. ಹೀಗಾಗಿ ನಾನು ಆಕಿ ಹೆಂಗೆ ಇರ್ತಾಳೆ ಅಂತಂದು ನೋಡೋಕೆ ಆಗಲಿಲ್ಲ. ಮತ್ತು ನಾಳೆ ಮಾರ್ನಿಂಗ್ ಹೆಂಗೂ ಮತ್ತೆ ಹೋಗ್ಬೇಕಲ್ಲ ನಾನು, ಆಕಿ ರಿಯಾಕ್ಷನ್ ನಾಳೆ ನೋಡಿದ್ರೆ ಆಯ್ತು ಅಂದ್ಕೊಂಡು ಸುಮ್ಮನೆ ಆದೆ ನೋಡಿ ಫ್ರೆಂಡ್ಸ್. ಆಕಿ ಮಲ್ಕೊಂಡಿದ್ಲ, ಮಲ್ಕೊಂಡಿದ್ದೆ ಸುಪ್ರೀತನ ಜೊತೆ ಆರಾಮಾಗಿ ಆಟ ಆಡತ್ತಿದ್ಲ ನೋಡ್ರಿ. ಆಕಿ ಭಾಳ ಅಂದ್ರೆ ಭಾಳ ಚಂದ ಆಟ ಆಡ್ತಿರ್ತಾಳೆ. ಆಕಿನ ಬಿಟ್ಟು ನನಗಂತೂ ಎಲ್ಲಿ ಹೋಗಕ್ಕೆ ಮನಸ್ಸು ಬರಂಗಿಲ್ಲ.
ಗುಂಡು, ಏ ಸೋನು, ಖುಷಿ.
ಏ ಖುಷಿ, ಓ ಕಲೆ, ಓ ನಮ್ಮ ಅದು, ಓ ನಮ್ಮ ಬಂದ ಬಿಟ್ಟಿ. ನೋಡಿ ಫ್ರೆಂಡ್ಸ್, ಆಕಿ ಜೊತೆ ಆಟ ಆಡ್ಕೊತ ಕುಂತಿದ್ದೆ. ಆದ್ರೆ ಆಕಿದ ಏನಂದ್ರೆ ಅದು ಪೌಡ್ರ್ ಮಾಡಿ ಇಡ್ತಿದ್ನಲ್ಲ, ಅದು ಖಾಲಿ ಆಗಿತ್ತು. ಹಿಂಗಾಗಿ ಆಕಿ ಪೌಡ್ರ್ ಮಾಡ್ಬೇಕಂತಂದು ಅವನ್ನೆಲ್ಲ ಥರ ಕಾಳೆಲ್ಲನೂ ನಾನು ಕೂಡಿಸ್ಕೊಂಡು ಅದನ್ನು ತೊಳೆದು ಹಾಕಿ ಮತ್ತು ಅದನ್ನು ಪೌಡ್ರ್ ಮಾಡ್ಬೇಕಂತ ಅದನ್ನು ರೆಡಿ ಮಾಡತ್ತೇನೆ ನಾನು. ಯಾವ ಥರ ಮಾಡ್ತೇನೆ ಅನ್ನೋದು ನಿಮಗೂ ಕೂಡ ತೋರಿಸ್ತೇನೆ ನೋಡಿರಿ. ಇಷ್ಟೆಲ್ಲನೂ ಕಾಳು ನಾನು ತೆಗೆದಿಟ್ಕೊಂಡೇನಿ. ಇದ್ರೊಳಗೆ ಆಲ್ಮೋಸ್ಟ್ ಎಲ್ಲ ಕಾಳನ್ನು ಅದಾವ, ಒಂದು ಸ್ವಲ್ಪ ಏನೇನೋ ಮಿಸ್ ಆಗ್ಯಾವ. ಬಟ್ ಇಷ್ಟು ಕಾಳು, ಇದಕ್ಕಿಂತ ಜಾಸ್ತಿ ಕಾಳನ್ನು ಹಾಕಿರ್ತೇನೆ ನಾನು. ಮನೆಯೊಳಗೆ ಎಷ್ಟು ಸಿಗ್ತಾವಲ್ಲ ಅಷ್ಟು ಕಾಳು ಹಾಕಿಬಿಟ್ಟು ಅದನ್ನು ರೆಡಿ ಮಾಡ್ತೇನೆ ನಾನು. ಆಕೆಂತರೂ ಅದನ್ನು ಫುಲ್ ಇಷ್ಟಪಟ್ಟು ತಿಂತಾಳಲ್ಲ, ಹಿಂಗಾಗಿ ನಾನು ಜಾಸ್ತಿ ಆಕಿ ಅದನ್ನ ಹಾಕ್ತೇನೆ. ನೋಡಿರಿ, ಇದು ಯಾವ್ಯಾವ ಕಾಳು ಅದಾವ ಅನ್ನೋದು ಇಲ್ಲಿ ನಾನು ತೋರ್ಸಾತೇನೆ. ಆಮೇಲೆ ಡಿಟೇಲ್ ಆಗೇ ಹೇಳ್ತೇನೆ ನಾನು, ಯಾವ್ಯಾವ ಕಾಳು ಹಾಕೋತೇನೆ, ಯಾವ ಥರ ಮಾಡ್ತೇನೆ ಅನ್ನೋದಂತೂ ಡಿಟೇಲ್ ಆಗೇ ಹೇಳ್ತೇನೆ. ಆಲ್ರೆಡಿ ನಾನು ಒಂದು ವಿಡಿಯೋ ಒಳಗಂತೂ ಇದನ್ನು ಬೇಬಿ ಫುಡ್ ಅಂತೂ ತೋರಿಸ್ಬಿಟ್ಟೇನೆ ನಾನು. ಇವಾಗಂತೂ ಕಾಮನ್ನಾಗಿ ಎಲ್ಲರೂ ಇದನ್ನ ಹಾಕ್ತಿರ್ತಾರೆ, ಈಗ ಹಿಂಗಾಗಿ ಎಲ್ಲರಿಗೂ ಗೊತ್ತಿದ್ದಿದ್ದ ಐತಿ. ನೋಡಿರಿ, ಇದು ಫ್ರೆಂಡ್ಸ್, ನಾನು ಅಕ್ಕಿ ಮತ್ತು ರಾಗಿನ ಜಾಸ್ತಿ ಹಾಕೋತೇನೆ ನಾನು. ಇದನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಹಾಕೋತೇನೆ, ಉಳಿದಿದ್ದು ಎಲ್ಲ ಕಡಿಮೆ ಪ್ರಮಾಣದೊಳಗೆ ಹಾಕೋತೇನೆ ಫ್ರೆಂಡ್ಸ್. ಇನ್ನು ಇದು ಯಾವ್ಯಾವುದನ್ನು ಎಷ್ಟೆಷ್ಟು ಪ್ರಮಾಣದೊಳಗೆ ಹಾಕೋತೇನೆ ಅನ್ನೋದು ನಾನು ತೋರಿಸ್ತೇನೆ ನೋಡಿರಿ ಇವಾಗ. ಫ್ರೆಂಡ್ಸ್, ಇವಾಗ ನೋಡಿರಿ, ನಾನು ಇಷ್ಟು ರೈಸ್ ತೊಗೊಂಡೇನೆ ನಾನು. ಅದಕ್ಕೆ ಸ್ವಲ್ಪ ಕರಿ ಹೆಸರು ಕಾಳು ಹಾಕೊಳತ್ತೀನಿ ಫ್ರೆಂಡ್ಸ್. ಇವಾಗ ಕರಿ ಹೆಸರು, ಅದ್ರ ಇವಾಗ ಗ್ರೀನ್ ಹೆಸರು ಕಾಳು ಅಂತಂದು ಇರ್ತಾವ, ಅದ್ರ ಬದಲಿಗೆ ನಾನು ಕರಿ ಹೆಸರು ಕಾಳು ಹಾಕೊಳತ್ತೀನಿ.
ನೋಡ್ರಿ, ಮಿಕ್ಸ್ ಮಾಡ್ಕೊಳತ್ತೀನಿ ನಾ ಇವಾಗ.
ಗ್ರೀನ್ ಹೆಸರು ಕಾಳು ಹಾಕೋತಿದ್ದೆ, ಅದ್ರ ಬದಲಿಗೆ ನಾನು ಬ್ಯಾಳೆ ಹಾಕೊಳತ್ತೀನಿ. ಎರಡೂ ಮನೆಯೊಳಗಿದ್ವಲ್ಲ, ಹಿಂಗಾಗಿ ಇದ್ರ ಗ್ರೀನ್ ಹೆಸರು ಬೇಳೆ ಹಾಕೊಳತ್ತೀನಿ, ಅದನ್ನು ಕರಿ ಹೆಸರು ಹಾಕೊಂಡೆ ನಾನು. ನೋಡಿರಿ, ಇವ ಹೆಸರು ಬೇಳೆ, ಇವ ಗ್ರೀನ್ ಕಲರ್ದು. ಇದು ಚನ್ನಂಗಿ ಬೇಳೆ ಅಂತಾರಲ್ಲ, ಆ ಬೇಳೆ ಇವ. ಇದಾದ್ಮ್ಯಾಗ ಸ್ವಲ್ಪ ನಾನು ವಟಾಣಿ ಹಾಕೊಳತ್ತೀನಿ, ಕರಿ ವಟಾಣಿ ಮತ್ತು ಗ್ರೀನ್ ವಟಾಣಿ ಎರಡೂ ಹಾಕೊಳತ್ತೀನಿ. ಅದಾದಮೇಲೆ ಅರಸಂದಿ ಹಾಕೊಳತ್ತೀನಿ ನಾನು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಹಾಕೊಳತ್ತೀನಿ ನಾನು. ಇದನ್ನು ತೊಗರಿಬೇಳೆ ಹಾಕೊಳತ್ತೀನಿ ನೋಡಿರಿ. ಇವಾಗ ಹುರುಳಿಕಾಳು ಹಾಕೊಂಡೆ, ಸ್ವಲ್ಪ ಇದ್ದು ಅವ, ಸ್ವಲ್ಪ ಅಷ್ಟು ಹಾಕೊಂಡೆ.
ಫ್ರೆಂಡ್ಸ್, ಇವು ಮಡಕೆ ಕಾಳಿವ.
ಅದಾದಮೇಲೆ ಸ್ವಲ್ಪ ಮಡ್ಕೆ ಕಾಳು ಹಾಕೊಂಡೆ ನೋಡಿರಿ.
ಫ್ರೆಂಡ್ಸ್, ಇವ ರಾಗಿ ಕಾಳಿವ. ಇವನಂತೂ ನಾ ಜಾಸ್ತಿನ ಹಾಕೊಳತೀನಿ.
ಈಗ ರಾಗಿ ಅಂತೂ ಸ್ವಲ್ಪ ಜಾಸ್ತಿನೇ ಹಾಕೋತೇನೆ ನಾನು, ಯಾಕಂದರೆ ಈಗ ಬೇಸಿಗೆ ಇರೋದ್ರಿಂದ ರಾಗಿ ಮತ್ತು ಅಕ್ಕಿ ಸ್ವಲ್ಪ ಜಾಸ್ತಿ ಪ್ರಮಾಣದೊಳಗೆ ಹಾಕೋಬೇಕಾಕೈತಿ ನಾವು. ಹೆಸರು ಬೇಳೆ ಕೂಡ ದೇಹಕ್ಕೆ ತಂಪನ ಅದು. ಎಲ್ಲ ಥರ ಬ್ಯಾಳೆ ಮತ್ತು ಎಲ್ಲನೂ ತಿನ್ಬೇಕು ಅಕ್ಕಿ ಅಂತ ಅಂದ್ಕೊಂಡೆ ಎಲ್ಲನೂ ಹಾಕ್ಕೊಂಡೆ ನಾನು ಇವಾಗ.
ಫ್ರೆಂಡ್ಸ್, ಇದು ಅಂಗಡಿ ಒಳಗಿನ ತಂದಿದ್ರಿಂದ.
ನಾವು ಎಲ್ಲದಕ್ಕೂ ಪೌಡ್ರ್ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತಾರೆ ಅಂಗಡಿ ಒಳಗೆ. ಅದ್ರ ಸಂಬಂಧಾಗಿ ನಾವು ಎಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಕೈತಿ ನಾವಿಲ್ಲಿ. ಇವು ಹುಳ ಎಲ್ಲ ಆಗ್ತಾವಂತ ಅಂದ್ಕೊಂಡು ಅಂಗಡಿ ಒಳಗೆ ಇವಕ್ಕೆ ಪೂರ್ತಿಯಾಗಿ ಇವಕ್ಕೆ ಪುಡಿ ಎಲ್ಲ ಹಾಕಿ ಮತ್ತು ಏನೇನೋ ಔಷಧಿ ಬರ್ತಾವಲ್ಲ ಅದನ್ನೆಲ್ಲ ಹಾಕಿ ಇಟ್ಬಿಟ್ಟಿರ್ತಾರೆ ಅವ್ರು. ಹಿಂಗಾಗಿ ನಾನು ಕ್ಲಿಯರಾಗಿ ಪೂರ್ತಿ ಹೆಂಗೆ ವಾಶ್ ಮಾಡ್ಕೊಳತ್ತೀನಿ ನೋಡಿರಿ ನೀವು. ನಮಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅದು ಪೌಡ್ರ್ ಎಲ್ಲ ಬಿಟ್ಕೋತೈತಿ ನೀರೊಳಗೆ.
ನೋಡಿರಿ, ಇವಾಗ ಇವೆಲ್ಲ ಕ್ಲೀನಾಗಿ ವಾಶ್ ಅದು ಆದಮೇಲೆ ಸ್ವಲ್ಪ ಟೆರೆಸ್ ಮ್ಯಾಗ ಸ್ವಲ್ಪ ಬಿಸಿಲಿತ್ತಲ್ಲ, ಹೀಗಾಗಿ ಅಲ್ಲೇ ಒಂದು ಮ್ಯಾಗ ಒಂದು ಅರ್ಬಿ ಹಾಸ್ಬಿಟ್ಟು ನಾನು ಇವನ್ನ ಒಣ್ಗಕ್ಕೆ ಹಾಕಾತೇನೆ. ಇವು 4-5 ಅವರ್ ಕರೆಕ್ಟಾಗೇ ನಾವು ಇವೆಲ್ಲ ಒಣಗ್ಬೇಕು ಇವಾಗ. ಫ್ರೆಂಡ್ಸ್, ಶೇಂಗಾ ಮತ್ತು ಡ್ರೈ ಫ್ರೂಟ್ಸ್ ಇದಕ್ಕೆ ಆ್ಯಡ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು, ಇರ್ಬಿ ಬಂದೆಲ್ಲ ಹತ್ತಿ ಬಿಡ್ತಾವಂತಂದು ಹಾಕಲಿಲ್ಲ ನಾನು. ಫ್ರೆಂಡ್ಸ್, ಇವತ್ತು ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟೈಮ್ ಭಾಳ ಲೇಟ್ ಆಯ್ತಾ, ಅದಕ್ಕಾಗಿ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸರಿ, ಎಲ್ರಿಗೂ ಈ ವಿಡಿಯೋ ಲೈಕ್ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಎಲ್ಲರೂ ಮರಿಲಾರ್ದಂಗೆ ಕ್ಲಿಕ್ ಮಾಡಿರಿ. ನನಗೂ ವಿಡಿಯೋ ಮಾಡೋಕೆ ಸ್ವಲ್ಪ ಸಪೋರ್ಟ್ ಸಿಕ್ಕಂಗೆ ಆಕೈತಿ. ಪ್ಲೀಸ್ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಬಾಯ್, ಟೇಕ್ ಕೇರ್. ಇವತ್ತಿನ ವಿಡಿಯೋ ಫುಲ್ ಅಂದ್ರೆ ಫುಲ್ ಶಾರ್ಟ್ ಆಗಿರ್ತೈತಿ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಬಾಯ್.